ಹಲೋ ನಮಸ್ಕಾರ ವೀಕ್ಷಕರೇ, MB Tech Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇನ್ನು ನಮ್ಮ ಚಾನಲ್ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಇದು ನನ್ನ ಒಂದು ಎಲ್ಲ research, ಯೂಟ್ಯೂಬ್ ಬಗ್ಗೆ research ಮಾಡಿ ಯಾವ ರೀತಿ ತಪ್ಪುಗಳನ್ನು ಮಾಡಬೇಡಿ ಅಂತ ಈ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಸೊ ಹಾಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ. ಸೊ ನಮ್ಮ ಒಂದು ಈಗ YouTube Channel create ಮಾಡಬೇಕಾದ್ರೆ ಯಾವ್ಯಾವ ಒಂದು ವಸ್ತುಗಳು ಇದ್ದರೆ ನಿಮಗೆ ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಮಗೆ ಮೊಬೈಲ್ ಅಂತೂ ಬೇಕೇ ಬೇಕು. ಸೊ ಅದ್ರ ಜೊತೆಗೆ ಇನ್ನೇನು ಯಾವ್ಯಾವ ವಸ್ತುಗಳಿದ್ದರೆ ನಮಗೆ ಯೂಸ್ ಆಗುತ್ತೆ. ಫಸ್ಟಾಗಿ ಮಾತಾಡಬೇಕಾದ್ರೆ ಇವಾಗ ಈ ರೀತಿ ಟ್ರೈಪಾಡ್ ಇರುತ್ತಲ್ಲ, ಇದು ಟ್ರೈಪಾಡ್ ಬೇಕೇ ಬೇಕು. ಯಾಕಂದರೆ ಈ ಒಂದು ಟ್ರೈಪಾಡಿಂದ ನೀವು ಇವಾಗ ಸ್ಟ್ಯಾಂಡ್ ಹಾಕಿ ನೀವು ಏನಾದರೂ ಇವಾಗ ಸ್ಪೀಚ್ ಕೊಡೋದಾಗಿರ್ಬೋದು ಅಥವಾ ಏನಾದರೂ ಸ್ಕಿಟ್ ಮಾಡೋದಾಗಿರ್ಬೋದು, ವೀಡಿಯೋಸ್ ಇವಾಗ ಎಂಟರ್ಟೈನ್ಮೆಂಟ್ ಬೇಸ್ ಬಗ್ಗೆ ವೀಡಿಯೋ ಮಾಡುವಾಗ ಇದೊಂದು ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಇವಾಗ ನೀವು ಮೊಬೈಲಲ್ಲಿ ಕೈಯಲ್ಲಿ ಈಗ ಮೊಬೈಲ್ ಹಿಡ್ಕೊಂಡು ಶೂಟ್ ಮಾಡಿದರೆ ಸೊ ಶೇಕ್ ಆಗುವ ಒಂದು ಸಾಧ್ಯತೆ ಇರುತ್ತೆ. ಅದೇ ನೀವು ಸ್ಟ್ಯಾಂಡ್ ಹಾಕಿ ಕರೆಕ್ಟಾಗಿ ರೀಪ್ರೆಸೆಂಟ್ ಮಾಡಿದರೆ ಯಾವುದೇ ರೀತಿ ಕ್ಯಾಮ್ರಾನೂ ಶೇಕ್ ಆಗೋಲ್ಲ. ಆಮೇಲೆ ಮೊಬೈಲಿಂದ ಶೂಟ್ ಮಾಡಿದರೂ ಅದೇನು ವೀಡಿಯೋಗಳು ಶೇಕ್ ಆಗೋಲ್ಲ. ಆಮೇಲೆ ನೋಡೋರ್ಗೂ ಒಂದು ಡಿಸ್ಟರ್ಬ್ ರೀತಿಯೇ ಆಗೋದಿಲ್ಲ. ಅದೇ ರೀತಿ ಇವಾಗ ಒಂದು ಮೈಕ್ ಸಹಿತ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದು. ಇದು ನಾನು ತೊಗೊಂಡಿದ್ದಂದರೆ ಇದು ಗ್ರೇನೋರೋ J13 ಅಂತ ತುಂಬ ಯೂಸ್ಫುಲ್ ಆಗಿದೆ ಮೈಕ್. ಸೊ ಇದಕ್ಕೊಂದು ಅಡ್ಯಾಪ್ಟರ್ ಇರುತ್ತೆ ಮೊಬೈಲ್ಗೆ. ನೆಕ್ಸ್ಟ್ ಇದು ವೈರ್ಲೆಸ್ ಆಗಿ ನೀವು ಚಾರ್ಜ್ ಮಾಡಿ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಈ ಒಂದು ಮೈಕ್ ತುಂಬ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ನು ನಿಮಗೆ ಇವಾಗ ಅಂದರೆ ರಿಂಗ್ ಲೈಟ್ ಅಂತ ಬರುತ್ತೆ, ಬಟ್ ಅದು ಜಾಸ್ತಿ ನೀವು ಅಮೌಂಟ್ನ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೀವು ನ್ಯಾಚುರಲ್ ಆಗಿರುವ ಪ್ಲೇಸಲ್ಲೇ ನೀವು ವಿಡಿಯೋ ಮಾಡ್ತಿದ್ರೆ ನಿಮ್ಮ ಲೈಟಿಂಗ್ ಅವಶ್ಯಕತೆ ಇಲ್ಲ ಅಂತಂದರೆ ಅದನ್ನು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ಅದನ್ನು ತೊಗೋಬೇಕಂತಂದರೆ ಆನ್ಲೈನಲ್ಲಿ ಇವಾಗ ಅಮೆಜಾನ್, ಫ್ಲಿಪ್ಕಾರ್ಟ್, ಮೀಶೋ ಈ ರೀತಿ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ, ನೀವು ಅಲ್ಲಿ ಪರ್ಚೇಸ್ ಮಾಡೋದು. ಮೇನಾಗಿ ಸ್ಮಾರ್ಟ್ಫೋನ್ ಇರಬೇಕು ಯೂಟ್ಯೂಬನ್ನು ಶುರು ಮಾಡಬೇಕಾದ್ರೆ. ಆಮೇಲೆ ಮೈಕ್ ಅಂದರೂ ಬೇಕೇ ಬೇಕಂದರೆ ವಾಯ್ಸ್ ಕ್ಲಿಯರಿಟಿ ಬೇಕೇ ಬೇಕು, ಅದಕ್ಕೋಸ್ಕರ. ಆಮೇಲೆ ರಿಂಗ್ ಲೈಟ್ ನಿಮಗೇನಾದರೂ ಫೋಕಸ್ಸಿಂಗ್ ಜಾಸ್ತಿ ಬೇಕಂದರೆ, ಫೇಸ್ ಕರೆಕ್ಟಾಗಿ ಕಾಣಬೇಕಂದ್ರೆ ಇವಾಗ ಅದು ರಿಂಗ್ ಲೈಟ್ ಅಂತೂ ಬೇಕೇ ಬೇಕಾಗುತ್ತೆ. ಅದಾದ ನಂತರ ಇವಾಗ ನಾವು ಚಾನಲ್ ಏನು ಎಲ್ಲ ಸೆಟಪ್ ಮಾಡ್ಕೊಂಡಿದ್ರೆ, ಬಟ್ ಈ ಒಂದಿಷ್ಟು ಒಂದು ವಸ್ತುಗಳು ನಿಮ್ಮಲ್ಲಿದ್ದರೆ ಸಾಕು. ಅಥವಾ ಏನಾದರೂ ನೀವು ಹೊರಗಡೆ ಲಾಕ್ಸ್ ಏನು ಮಾಡ್ತಿದ್ರೆ ಒಂದು ಸೆಲ್ಫಿ ಸ್ಟಿಕ್, ಅಂದರೆ ಕ್ವಾಲಿಟಿ ಇರೋದು ಸೆಲ್ಫಿ ಸ್ಟಿಕ್ ತೊಗೊಂಡ್ರೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನಿಮ್ಮ ಮೊಬೈಲ್ ಹೈ ಅಂದರೆ ಕಾಸ್ಟ್ಲಿ ಇರುತ್ತೆ, ಬಟ್ ನಿಮ್ಮ ಸೆಲ್ಫಿ ಸ್ಟಿಕ್ ಒಂದು 100 ರೂಪಾಯಿದು 200 ರೂಪಾಯಿದು ಇದ್ದರೆ ಸೊ ಮೊಬೈಲ್ ಬಿದ್ದರೆ ಒಂದು 60-70 ಸಾವಿರ ರೂಪಾಯಿನೇ ಹಾಳಾಗುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಯಾವುದೇ ಒಂದು ನೀವು ವಸ್ತುಗಳನ್ನು ಖರೀದಿ ಮಾಡಬೇಕಂತಂದರೆ ಸೊ ಒಳ್ಳೆ ಕ್ವಾಲಿಟಿ ಇರುವಂಥ ಐಟಮ್ಗಳನ್ನು, ಈ ರೀತಿ ಟ್ರೈಪಾಡ್ಗಳನ್ನು, ಸೊ ಇದು ಆ್ಯಕ್ಚುಲಿ ಬೇಸಿಕ್, ಇದು ಜಸ್ಟ್ ಫಾರ್ ನ್ಯೂ ಯೂಟ್ಯೂಬರ್ಸ್ಗೆ ಬೇಸಿಕ್ಕಾಗಿ ಯೂಸ್ ಮಾಡ್ತಾರೆ. ಬಟ್ ಇದನ್ನು ನಾನು ಅಷ್ಟು ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ಇದು ವೇಟ್ಲೆಸ್ ಕಡಿಮೆ ಇದೆ. ಹಾಗಾಗಿ ನೆಕ್ಸ್ಟ್ ಇವಾಗ ಇಷ್ಟಂದ್ರೂ ಬೇಕೇ ಬೇಕು. ನೀವು ಮೇನ್ ಥಿಂಗ್ ಅಂದರೆ ನಿಮ್ಗೆ ಯೂಟ್ಯೂಬ್ ಒಂದು ವ್ಯಾಲ್ಯೂ ಇರುತ್ತೆ, ಇಲ್ಲಾಂದರೆ ಇರೋದಿಲ್ಲ. ನೀವು ಹಾಗೆ ಕೈಲಿ ಅಂದರೆ ಎಷ್ಟು ಅಂತ ಹಿಂಗೆ ಹಿಡ್ಕೊಂಡು ವ್ಲಾಗ್ಸ್ ಎಲ್ಲ ಮಾಡ್ತಾರಲ್ಲ, ಇದನ್ನೆಲ್ಲ ಇದ್ದರೆ ಮಾತ್ರ. ಇವಾಗ ಜನಕ್ಕೆ ಏನಂತಂದರೆ ನಿಮ್ಮ ಕ್ವಾಲಿಟಿಕಿನ್ನ ನೀವು ಏನು ಒಂದು ಪ್ರೆಸೆಂಟ್ ಮಾಡ್ತಾಯಿದ್ದೀರ ಅದು ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಈ ಒಂದು 3 ಥಿಂಗ್ ಇದ್ದರೆ ಸಾಕು, ಮೊಬೈಲು, ಮೈಕು, ಟ್ರೈಪಾಡ್ ಅಥವಾ ಸ್ಟ್ಯಾಂಡ್ ಇರಲೇಬೇಕಾಗುತ್ತೆ. ಅಂದರೆ ಈ ರೀತಿ ನಿಮ್ಮ ಒಂದು ಎಂಟರ್ಟೈನ್ಮೆಂಟ್ ಬೇಸ್ ವಿಡಿಯೋಗಳು ಮಾಡ್ತಾಯಿದ್ರೆ ಇವು ಅವಶ್ಯಕತೆ ಇರುತ್ತೆ. ನೀವೇನಾದರೂ ಜಸ್ಟ್ ಇವಾಗ ಎಜುಕೇಷನ್ ಬೇಸ್ ಮಾಡಬೇಕಾದ್ರೂ, ನೀವೇನಾದರೂ ಟೀಚ್ ಮಾಡಬೇಕಾದ್ರೂ ಅಲ್ಲಿ ಒಂದು ಟ್ರೈಪಾಡ್ ಬೇಕಾಗುತ್ತೆ ಅಲ್ವಾ? ಈಗ ಏನಾದರೂ ಟೀಚ್ ಮಾಡ್ತಾಯಿದ್ರೆ ಅಲ್ಲಿ ಕ್ಯಾಮ್ರಾ ಯಾರಾದರೂ ಒಬ್ರು ಇಟ್ಕೋಬೇಕಾಗತ್ತೆ. ನೀವು ಒಬ್ಬರೇ ಕ್ರಿಯೇಷನ್ ಮಾಡ್ತಾ ಇರೋದ್ರಿಂದ ಸೊ ಅಲ್ಲಿ ಟ್ರೈಪಾಡ್ ಇಟ್ಟು ಜಸ್ಟ್ ನೀವು ಇಲ್ಲಿ ಟೀಚ್ ಮಾಡ್ಬೋದು, ನೀವು ಅಲ್ಲಿ ಹೋಗಿ ಫಾಸು ಮಾಡ್ಬೋದು. ಇಷ್ಟೆಲ್ಲ ಒಂದು ಯೂಸ್ಫುಲ್ ಆಗಿ ಇರುತ್ತೆ. ಇವುಗಳನ್ನು ಬಳಸ್ಕೊಂಡು ಯೂಟ್ಯೂಬ್ನ ಒಂದು ಏನಿದೆ ವೀಡಿಯೋಸು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಹೊಸ ವೀಡಿಯೋದೊಂದಿಗೆ ನಿಮ್ಮನ್ನ ಭೇಟಿಗ್ತೀನಿ. ಅಲ್ಲಿ ಬರೋ ನಮ್ಮ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.